ಗಂಗಾವತಿ ತಾಲೂಕಿನ ಬಸ್ ನಿಲ್ದಾಣದ ಎದುರಲ್ಲಿ ಉದ್ಯಾನವನ ಅಸ್ವಚ್ಛತೆಯಿಂದ ಕೂಡಿದ್ದು, ಸಾರ್ವಜನಿಕರು ಯಾವುದೇ ನಿಯಮವನ್ನ ಪಾಲಿಸದೆ ಅಲ್ಲಿ ಸಾರಾಯಿ ಪ್ಯಾಕೆಟು ಮತ್ತು ತಿಂದ ತಟ್ಟೆಯನ್ನು ಬಿಸಾಡಿರುವುದು ಹಾಗೂ ರೋಗ ಬರುವಂತಹ ಎಲ್ಲಾ ವಾತಾವರಣ ಸೃಷ್ಟಿಯಾಗಿದ್ದು, ಈ ಉದ್ಯಾನವನಕ್ಕೆ ಸಂಬಂಧಪಟ್ಟ ನಗರಸಭೆ ಇಲಾಖೆಗೆ ಕರ್ನಾಟಕ ಸಮಿತಿ ಪಕ್ಷ ವತಿಯಿಂದ ನಿರುಪಾದಿ ಕೆ ಗೋಮರ್ಸಿಯವರು ಧ್ವನಿ ಎತ್ತಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆ ಮಾಡುವ ಮೂಲಕ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಮೆಟ್ಟಿ, ಅಜೀದ್ ಕುನ್ನಟ್ಟಗಿ ಇವರುಗಳು ಉಪಸ್ಥಿತಿಯಲ್ಲಿ ಇದ್ದರು.
ನಮಸ್ಕಾರ, ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಇವತ್ತು ಗಂಗಾವತಿ ತಾಲೂಕಿನ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಒಂದು ಪಾರ್ಕಲ್ಲಿ ಇದ್ದೀವಿ. ಅದು ಮುಖ್ಯ ಸ್ಥಳ, ನಗರದ ಕೇಂದ್ರ ಸ್ಥಳವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡು, ಏನು ಮುಖ್ಯ ಬಸ್ ನಿಲ್ದಾಣದ ಮುಂದ್ಗಡೆ ಇರ್ತಕ್ಕಂಥ ಒಂದು ಪ್ರವಾಸಿಗರಿಗೆ ಮತ್ತೆ ಇಲ್ಲಿನ ಸ್ಥಳೀಯರಿಗೆ ಮತ್ತೆ ಸಾರ್ವಜನಿಕರಿಗೆ ಅನುಕೂಲವಾಗಲಿ, ಯಾರಾದರೂ ಬೇಸತ್ತು ಬಂದಾಗ ಅವರ ಒಂದು ದಣಿವನ್ನು ನಿವಾರಿಸಿಕೊಳ್ಳಿಕ್ಕೆ ತಂಪಾದಂಥ ಗಿಡಗಳನ್ನು ನೆಟ್ಟು ಆ ಒಂದು ಪಾರ್ಕ್ನ ನಿರ್ಮಾಣ ಮಾಡಿದ್ದಾರೆ. ಆ ಪಾರ್ಕಿನಲ್ಲಿ ಒಂದು ಯಾವ ರೀತಿಯಾಗಿ ವ್ಯವಸ್ಥೆ ಇದೆ, ಯಾವ ರೀತಿಯಾಗಿ ಅಲ್ಲಿ ಮೇಂಟೈನ್ನ ಏನು ಒಂದು ಸ್ವಚ್ಛತೆಯಾಗಿರ್ಬೋದು, ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ಬೇಕು. ಅಧಿಕಾರಿಗಳು ಯಥೇಚ್ಛವಾಗಿ ನಗರಸಭೆಯ ಈ ಒಂದು ಗಂಗಾವತಿಯ ನಗರಸಭೆಯ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಜವಾಬ್ದಾರಿತನದಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ, ಜೊತೆಗೆ ಈ ನಗರದ ಸ್ವಚ್ಛತೆಯನ್ನ, ಈ ಪಾರ್ಕಿನ ಸ್ವಚ್ಛತೆಯನ್ನ ಯಾವ ರೀತಿಯಾಗಿ ಕಾಪಾಡಿದ್ದಾರೆ. ಇದರಿಂದ ಹಲವಾರು ಕೂಡ ರೋಗ ರುಜಿನಗಳು ಇಲ್ಲಿರ್ತಕ್ಕಂಥ ಕೆಟ್ಟ ವಾಸನೆಯ ರೂಪದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯರು ಬಂದಾಗ ಆರಾಮದಾಯಕವಾಗಿ ಅಥವಾ ವಿಶ್ರಾಂತಿಯನ್ನ ಪಡೆಯುವಂತ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಸಮಸ್ಯೆಗಳಿದಾವೆ ಅನ್ನುವಂಥದ್ದನ್ನ ತೋರಿಸ್ಬೇಕನ್ನೋ ಕಾರಣಕ್ಕಾಗಿ ನಾವಿವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ನೀವೆಲ್ಲ ನೋಡ್ತಾ ಇರ್ಬೋದು, ಈ ಒಂದು ಸ್ವಚ್ಛ ಸುಂದರ ಗಂಗಾವತಿ ನಗರದಲ್ಲಿ ಕೇಂದ್ರ ಬಸ್ ನಿಲ್ದಾಣದ ಮುಂದ್ಗಡೆ ಇರ್ತಕ್ಕಂಥ ಒಂದು ಪಾರ್ಕ್ ಏನಿದೆ, ಸಾರ್ವಜನಿಕರಿಗೆ ಅಥವಾ ಈ ಒಂದು ಸ್ಥಳೀಯ ನಾಗರಿಕರಿಗೆ ವಿಶ್ರಾಂತಿ ಪಡೀಲಿಕ್ಕೆ, ತಮ್ಮ ದಣಿವನ್ನ ನಿವಾರಿಸಿಕೊಳ್ಳಿಕ್ಕೆ ಸುಮಾರು ಒಂದು 7-8 ಗುಂಟೆಗಳ ಲೆಕ್ಕಾಚಾರದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಪಾರ್ಕಿನಲ್ಲಿ, ನಗರದ ಪಾರ್ಕಿನಲ್ಲಿ ಯಾವ ರೀತಿಯಾಗಿ ಈ ತರ ಸಮಸ್ಯೆ ಇದೆ, ಇಲ್ಲಿನ ಯಾರೇ ಸಾರ್ವಜನಿಕರೇ ಆಗಿರ್ಬೋದು ಬಂದು ಅವರ ಕೆಲಸ ಕಾರ್ಯವನ್ನ ಅಥವಾ ಊಟ ಮಾಡೋದಾಗಿರ್ಲಿ, ತಿಂಡಿ ತಿನ್ನೋದಾಗಿರ್ಲಿ ಮಾಡಿ ಈ ತರ ಬಿಸಾಕಿ ಅವ್ರ ಮನ ಬಂದಂತೆ ಸ್ವಚ್ಛತೆ ಬಗ್ಗೆ ಅರಿವಿಲ್ಲ, ಸ್ವಚ್ಛತೆ ಬಗ್ಗೆ ಗಮನ ಇಲ್ಲ, ತಮಗೆ ಯಾವ ರೀತಿಯಾಗಿ ಈ ಒಂದು ನಗರವನ್ನ ಅಥವಾ ಈ ಒಂದು ಪರಿಸರವನ್ನ ಹಾಳು ಮಾಡ್ಲಿಕ್ಕೆ, ನಾಶ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಆ ರೀತಿಯಲ್ಲೆಲ್ಲ ಈ ಒಂದು ನಗರವನ್ನ, ಈ ಒಂದು ಪಾರ್ಕ್ನ ಹಾಳು ಮಾಡಿದ್ದಾರೆ. ಹಾಗಾಗಿ ಮಾನ್ಯ ನಗರಸಭೆ ಆಡಳಿತಾಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು, ಮಾನ್ಯ ತಹಸೀಲ್ದಾರರು, ಈ ನಿಮ್ಮ ನಗರದ ಸ್ವಚ್ಛತೆ ಯಾವ ರೀತಿಯಾಗಿದೆ, ಈ ನಗರದ ಪಾರ್ಕಿನ ಸಮಸ್ಯೆ ಏನಿದೆ, ಯಾರಾದ್ರೂ ಬೇವೂರಿಂದ ಅಥವಾ ಬೇರೆ ತಾಲೂಕಿನಿಂದ ಬಂದು ಒಂದು 5 ನಿಮಿಷಗಳ ಕಾಲ ವಿಶ್ರಾಂತವಾಗಿ ಇಲ್ಲಿ ಕಾಲ ಕಳೆಯೋಣ ಅಂತ ಏನಾದ್ರೂ ಬಂದ್ರೆ ಇಲ್ಲಿ ಬಹಳಷ್ಟು ಈ ತರದ ಪರಿಸರ ನಾಶ ಆಗಿರುವಂತದ್ದು ಅಥವಾ ಕಸ ಕಡ್ಡಿ, ಪ್ಲಾಸ್ಟಿಕ್ಗಳು, ಅನ್ನ ಊಟ ಮಾಡಿದಂತ ತ್ಯಾಜ್ಯ ವಸ್ತುಗಳನ್ನ ಇಲ್ಲಿ ವಿಲೇವಾರಿ ಮಾಡಿ ಹೋಗಿರುವಂತ ವಿಷಯ ನಿಮಗೆ ಗಮನಕ್ಕೆ ತರಬೇಕು. ಈ ಒಂದು ವಿಡಿಯೋ ಮೂಲಕ ನಮ್ಮ ನಗರಸಭೆ ಅಧಿಕಾರಿಗಳು ಜಾಗೃತರಾಗಿ ಮುಂದಿನ ನಾಳೆನೆ, ಮುಂದಿನ ಅನ್ನೋಕ್ಕಿಂತ ನಾಳೆನೆ ಅಥವಾ ಇವತ್ತೇನೆ ಸಾಧ್ಯವಾದಂತ ಸಂದರ್ಭದಲ್ಲಿ ಈ ಪರಿಸರವನ್ನ ಕಾಪಾಡಬೇಕು ಅನ್ನುವಂಥ ವಿಚಾರವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಿ, ಇದು ಪಾರ್ಕ್ ಅನ್ನೋಕ್ಕಿಂತ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ, ಕುಡುಕರಿಗೆ ಒಂದು ಆವಾಸ ಸ್ಥಳ ಅನ್ನುವಂಥದ್ದು ಕೂಡ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ಇದ್ದೀನಿ. ಜೊತೆಗೆ ಈ ಒಂದು ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಿ, ಇದು ಪಾರ್ಕ್ ಅನ್ನೋಕ್ಕಿಂತ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ, ಕುಡುಕರಿಗೆ ಒಂದು ಆವಾಸ ಸ್ಥಳ ಅನ್ನುವಂಥದ್ದು ಕೂಡ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ನನ್ನ ವಿಚಾರ. ಯಾಕಂತ ಹೇಳಿದ್ರೆ ಇಲ್ಲಿ ಹಲವಾರು ಜನ ಕುಡುಕರು ಬಂದು ತಮ್ಮ ಕುಡ್ದಂತ ವಸ್ತುಗಳನ್ನ, ಪಾಕೆಟ್ಗಳನ್ನ ಇಲ್ಲೇ ಬಿಟ್ಟು, ಇಲ್ಲಿ ಯಾರೇ ಹಿರಿಯರು ಬಂದ್ರೆ, ನಾಗರಿಕರು ಬಂದ್ರೆ ಅಥವಾ ಮಹಿಳೆಯರೇ ಬಂದ್ರು ಕೂಡ ಇಲ್ಲಿ ಕೂಡ್ಲಿಕ್ಕೆ, ವಿಶ್ರಾಂತಿ ಪಡ್ಲಿಕ್ಕೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಈಗ ಮುಂದಿನ ಭಾಗದಲ್ಲಿ ಈ ಪಾರ್ಕಿನ ವ್ಯವಸ್ಥೆಯನ್ನು ಕೂಡ ಮುಂದೆ ಕೇವಲ ಇದು ಮಾತ್ರ ಅಲ್ಲ, ಇನ್ನು ಯಾವ್ಯಾವ ರೀತಿಯಾಗಿ ಈ ಪಾರ್ಕಿನ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತೀವಿ. ಮತ್ತೆ ಈ ಸ್ಥಳೀಯ ಪಾರ್ಕಿನ ಒಂದು ವಿಶ್ರಾಂತಿಗೆ ಬಂದಂತ ನಾಗರಿಕರನ್ನ ಕೂಡ ಮಾತಾಡಿಸ್ತೀವಿ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಇಲ್ಲಿನ ಸ್ಥಳೀಯ ನಾಗರಿಕರು ಮತ್ತೆ ವಿಶ್ರಾಂತಿಗೆಂದು ಬಂದಿರತಕ್ಕಂತ ಇಲ್ಲಿನ ಪ್ರಜೆಗಳಿಗೆ ಕೇಳ್ತಾ ಇದೀವಿ. ಸರ್ ನಮಸ್ತೆ, ಏನ್ ನಿಮ್ಮ ಹೆಸರು? ಶಿವಪ್ಪ. ಏನ್ ದಿನ ಬರ್ತಾರೆ ಈ ಪಾರ್ಕಿಗೆ? ದಿನ ಬರ್ತಾರೆ, ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಒಂದ್ 5 ನಿಮಿಷ ಕಳೆದು ಹೋಗೋಣ, ತಂಪೈತೆ ತಣ್ಣಗೈತೆ ಅಂತ ಹೇಳಿ ಬರ್ತಾರೆ, ಹೌದಾ ಇಲ್ಲ? ಮತ್ತೆ ಇಲ್ಲಿನ ವ್ಯವಸ್ಥೆ ನೋಡಿದ್ರೆ ಏನ್ ಅನ್ಸುತ್ತೆ ನಿಮಗೆ? ಕಸ ಕಡ್ಡಿ ಹಾಕ್ಯಾರ ನೋಡುಗ, ಪ್ಲಾಸ್ಟಿಕ್ ಹಾಕ್ಯಾರ,
ಹೊಲಸು ಥರ ಮಾಡ್ತಾರೆ, ಹೊಲಸು ಥರ ಮಾಡ್ತಾರೆ, ಸರಿ ವರ್ಣ ಮಾಡ್ತಾ ಇಲ್ಲ.
ಯಾರು ನಿರ್ವಹಣೆ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಎನ್ಕ್ವೈರಿ ಮಾಡಲ್ಲ, ಯಾರು ಅಧಿಕಾರಿಗಳು ಬರಲ್ಲ ಇಲ್ಲಿ ಚೆಕ್ ಮಾಡಕ್ಕೆ.
ಎನ್ಕ್ವೈರಿ ಮಾಡಲ್ಲ ಯಾರು, ಯಾರು ಬರಲ್ಲ, ಚೆಕ್ ಮಾಡಿ ನೋಡಲ್ಲ.
ರಾತ್ರಿ ಎಲ್ಲ ಹಿಂಗೆ ಇರುತ್ತೆ, ಏನು ಗೇಟ್ ಗೇಟ್ ಕೀಲಿ ಗೀಲಿ ಏನಾರ ಹಾಕ್ತಾರ?
ಹಿಂಗೆ ಇರುತ್ತೆ.
ಯಾಕೆ ಹಿಂಗ? ಯಾರಾದ್ರೂ ಕುಡುಕರು ಬರ್ಬೋದು, ಯಾರು ದನ ಕಾಯರು ಬರ್ಬೋದು, ದನ ಕರುಗಳು ಒಳಗಡೆ ಕೂಡ ಬರ್ತಾವಲ್ಲ,
ದನ ಕರ ಬರ್ತಾವ, ಈಗ ನೋಡಂಗಿಲ್ರಿ. ಆಮೇಲೆ ತಿಳಿದಾಗ ಗೇಟ್ ಹಾಕ್ತಾರೆ, ತಿಳಿದಿದ್ನಪ್ಪ ಹಂಗೆ ಬಿಟ್ಟು ಹೋಗ್ಬಿಡ್ತಾರೆ.
ಹೇಳಿದ್ರ ಗೇಟ್ ಹಾಕ್ತಾರೆ, ಇಲ್ಲಾಂದ್ರೆ ಇಲ್ಲ.
ನಾವು ಇಲ್ಲಿ MNM ಕಾಲೇಜಲ್ಲಿ ಓದಬೇಕಾದ್ರೆ ವಿಶ್ರಾಂತಿ ಪಡೆಯೋಕೆ ನಮ್ಮ ಬಸ್ಸಿಗೆ ಟೈಮ್ ಆದಾಗೆಲ್ಲ ತುಂಬ ಲೇಟ್ ಇದ್ದಾಗ ಇಲ್ಲೇ ಬಂದು ಇದು ಮಾಡ್ತೀವಿ. ಅವಾಗೆಲ್ಲ ಈ ಥರ ಇರಲಿಲ್ಲ, ಇತ್ತೀಚೆಗೆ ಈ ಥರ ಆಗಿದೆ. ಮೊನ್ನೆಲ್ಲ ಬಿಸಿಲಿತ್ತು ತುಂಬ. ಯಾಕಂದರೆ ಬಿಸಿಲು ಯಾಕಿದೆ ಅಂದರೆ ಇರೋ ಒಂದಿಷ್ಟು ಗಿಡ ಮರಗಳನ್ನ ಉಳ್ಸೋಕ್ಕಾಗ್ತಿಲ್ಲ. ನೀರು ಕುಡಿದ್ರೆ ಅದು ಹೋಗಿ ಅಲ್ಲೇ ಹಾಕೋದು. ಆ ಪ್ಲಾಸ್ಟಿಕ್ಕಿಂದ ಗಿಡ ಮರಗಳು ಕೊಚ್ಚಿ ಹೋಗ್ತಾವು, ನಾಶ ಆಗ್ತಾವು. ಮೊನ್ನೆ ಎಷ್ಟು 45 ಈ ಥರ ಬಿಸಿಲಿತ್ತು, ಮಕ್ಕಳಿಗೆಲ್ಲ ಆಟ ಆಡೋಕ್ಕಾಗ್ತಿರ್ಲಿಲ್ಲ. ಇರೋ ಗಿಡ ಮರಗಳನ್ನು ಉಳಿಸ್ಕೊಳಕ್ಕಾಗ್ತಿಲ್ಲ. ಈ ಥರ ಎಲ್ಲ ಇದೆ, ಅದರಿಂದ ಸ್ಮೆಲ್. ಇಲ್ಲೆಲ್ಲ ವಯಸ್ಸಾದವರು, ಆಮೇಲೆ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರೂ ಬರ್ತಾರೆ, ಅವ್ರಿಗೆ ಇಲ್ಲಿ ಕೂಡೋಕ್ಕಾಗ್ತಿಲ್ಲ. ಇವಾಗ ಬಸ್ ಸ್ಟ್ಯಾಂಡ್ ಎಲ್ಲ ತುಂಬ ರಶ್ ಇರುತ್ತೆ, ನಮಗೆ ಹೆಣ್ಮಕ್ಳಿಗೆಲ್ಲ ಅಲ್ಲಿ ಎಲ್ಲ ವಿಶ್ರಾಂತಿ ಮಾಡೋಕ್ಕಾಗ್ತಿರಲ್ಲ. ಇಲ್ಲೆಲ್ಲ ಗಿಡ ನೆರಳಿದೆ ಅಂತೇಳಿ ಬರ್ತೀವಿ. ತುಂಬ ಗಲೀಜಿದೆ. ಇದನ್ನೆಲ್ಲ ಜಾಗೃತಿ.